ಖುಷಿಯ ಡ್ರೆಸ್ ಒಂದು ಹಾಕಿ ನೋಡುವ ಅಂತ. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ತುಂಬ ಚಳಿ ಇವತ್ತು. ಚಾ ಇಡುವ, ಚಾ. ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ ಚಳಿಯಲ್ಲಿ. ಮನೆಯ ಹಿಂದುಗಡೆ ನೋಡಿ ಇಲ್ಲಿ ಹೆಗ್ಗಣ ಯಾವಾಗಲೂ ಏನು ಹೇಳೋದು, ಮಣ್ಣು ಎಳ್ದು ಹಾಕುದು. ಹಾಗೆ ನಾನು ನೋಡಲಿಕ್ಕೆ ಬಂದದ್ದು ಇವತ್ತು. ನಾನು ಏನು ಮರದ ತುಂಡಿಟ್ಟಿದ್ದೇನೆ, ಹಾಗಾಗಿ ಎಳಿಲಿಲ್ಲ. ಫುಲ್ ಎಳ್ದು ಹಾಕುದು ಹೆಗ್ಗಣ. ಸಮಿತ ಒಬ್ಬ ಎದ್ದಿದ್ದಾನೆ, ಮತ್ತೆ ಎಲ್ಲರೂ ಮಲಗಿದ್ದಾರೆ ಚಳಿಗೆ. ಖುಷಿಗೆ ಬರೆ, ಖುಷಿ ಖುಷಿ ಬರೇ ರಿಜಾ ಹಾಕಂಡ. ಇವತ್ತು ಮೆಂತೆ ದೋಸೆ. ಮೊನ್ನೆ ಒಮ್ಮೆ ದೋಸೆ ಮಾಡುವಾಗ ನನಗೆ ಉಪ್ಪು ಹಾಕಲಿಕ್ಕೆ ನೆನಪೇ ಇಲ್ಲ. ಎಲ್ಲ ದೋಸೆ ಮಾಡಿ ಒಂದು ಎರಡು ಮೂರು ದೋಸೆ ಒಯ್ಲಿಕ್ಕೆ ಬಾಕಿ ಇತ್ತು. ಅವಾಗ ಗೊತ್ತಾದದ್ದು ಉಪ್ಪು ಹಾಕಲಿಲ್ಲ ಅಂತ. ನಾನು ಯಾವಾಗಲೂ ನೈಟ್ ಉಪ್ಪು ಹಾಕೋದಿಲ್ಲ, ಬೆಳಿಗ್ಗೆ ಹಾಕೋದು. ನೈಟ್ ಹಾಕಿದರೆ ಹಿಟ್ಟು ಹುಳಿ ಆಗ್ತದೆ ಅಂತ ಹೇಳ್ತಾರೆ. ಮೆಂತೆ ದೋಸೆಗೆ. ಹಿಟ್ಟು ಮುಖಕ್ಕೆ ರಟ್ಟಿ. Charlie, good morning. Good morning, Charlie. Good morning, good morning. ಚಾರ್ಲಿಗೆ ಚಳಿ ಆಗ್ತದಾ? ಚಾರ್ಲಿ, ಚಳಿ ಆಗ್ತದಾ ಚಾರ್ಲಿ? ಚಾರ್ಲಿ. <laughs> ನಾನು ಟೀ ಕುಡಿಲಿಕ್ಕೆ ಇಲ್ಲಿ ಕುತ್ಕೊಂಡದ್ದು. ಹೊರಗಡೆ ಚಳಿ ಉಂಟಲ್ಲ, ಹಾಗೆ ಸಿಟೌಟಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಚಳಿಯಲ್ಲಿ.
ಚಳಿಗಾಲ ತುಂಬ ಇಷ್ಟ ನನಗೆ, ಆದರೆ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗ್ತದಲ್ಲ ಚಳಿಗಾಲದಲ್ಲಿ. ನೋಡಿ, ಮೇಲಿಂದ ನೋಡುವಾಗ ಫುಲ್ ಮಂಜು, ಯಾರ ಮನೆ ಕೂಡ ಕಾಣುವುದಿಲ್ಲ, ಹಾಗೆ ಮಂಜು. ಕೆಳಗಡೆ ಮನೆ ಉಂಟು, ಕಾಣುವುದಿಲ್ಲ ಮಾತ್ರ ಮಂಜಿಗೆ. ಫುಲ್ ಮಂಜಲ್ಲಿ ಕವರ್ ಆಗಿದೆ. ಇವಾಗ 7:30 ಆಯಿತು. 7:30 ಆದರೆ ಇನ್ನು 8 ಗಂಟೆವರೆಗೆ ಇರ್ತದೆ. ಬೆಳಿಗ್ಗೆ ಹೊತ್ತಲ್ಲಿ ಸ್ಕೂಲಿಗೆ ಹೋಗುವವರಿಗೆಲ್ಲ ಪಾಪ ಮಕ್ಕಳಿಗೆ ಕಷ್ಟ ಚಳಿಯಲ್ಲಿ. ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಇಡುವ. ಚಾರ್ಜ್ ಇಡುವಾಗ ನಂದು ಸ್ವಲ್ಪ ಕೆಲಸ ಉಂಟು. ಬೆಳಿಗ್ಗೆ ಮಕ್ಕಳಿಗೆ ಟಿಫಿನಿಗೆ ರೆಡಿ ಮಾಡಬೇಕು. ಇಲ್ಲಿ ಒಬ್ಬ ನೋಡಿ, ನೀನು ಕಾರ್ ದಿಯರ ಬಿಡು, ಲಕ್ಕೆ ಉಳಾಗಿ ಹೋಗಿ ಲಕ್ಕೆ ನೋಡಿ ಗೊಬ್ಬರ ಟೈಮ್ ಇತ್ತು, ಅವನೊಟ್ಟಿಗೆ ಆಟ ಆಡಲಿಕ್ಕೆ ಕರೆಯೋದು. ಟೈಮ್ ಇಲ್ಲ, ಟೈಮ್ ಇಲ್ಲ, ಬುಡ್ಡು ಎನ್ನ ಅಂಗಿ. ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಮನೆಯಕ್ಕೂ ಹತ್ತಿರ ಬಂತಲ್ಲ, ಹಾಗೆ ನನಗೆ ಮತ್ತು ಖುಷಿಗೆ ಡ್ರೆಸ್ ತೆಗೆದಿರಲಿಲ್ಲ, ಹಾಗೆ ತೆಗಿಲಿಕ್ಕೆ ಅಂತ ಹೊರಟಿದ್ದೇವೆ. ಖುಷಿ ಮತ್ತು ಸಮಿತಿ ಸ್ಕೂಲಿಂದ ಬರುವ ಹೊತ್ತಾಯಿತು. ಅವರು ಬಂದ ನಂತರ ಬಂದರು. ಖುಷಿ ಹತ್ರ ನಾನು ಸುಳ್ಳು ಹೇಳ್ತೇನೆ ಇವಾಗ, ನಾನು ಹೋಗಿ ಬಂದೆ, ಡ್ರೆಸ್ ಎಲ್ಲ ತಂದೆ ಹೋಗಿ ಅಂತ ಹೇಳ್ತೇನೆ. ನೋಡುವ ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅಂತ. ಹೆಂಗ್ಲ ಬೋದು ಬತ್ತಾ ಕಂತ ಡ್ರೆಸ್ ಒಬ್ಬ ಬೇಗ ಆತಿತ್ತು ಕಂತೆ ನಿಗ ಡ್ರೆಸ್, ನಿಕ್ ಡ್ರೆಸ್ ಕಂತ ನೈಜ. ನಾನು ತಂದ ಡ್ರೆಸ್ ಆಗುದಿಲ್ಲ ಅಂತ ಅವಳಿಗೆ. ಹಾಂ, ಬೋರ್ಡ್ಸನ ಬಿಡ್ಸಿ. ಹ್ಞೂ, ಹೌದಾನೆ, ಶೋಕುಂಡು ನಿನ್ನ ಡ್ರೆಸ್ಸು. ಹಾಂ, ತೋಚ್ಪೋಡ. ಇವತ್ತು ನಾನು ಖುಷಿಗೆ ಮತ್ತು ನನಗೆ ಡ್ರೆಸ್ ತೆಗಿಲಿಕ್ಕೆ ಪ್ರಭಾತ್ ಸಿಲ್ಕಿಗೆ ಹೋಗ್ತಾ ಇದ್ದೇನೆ. ನ್ಯೂ ಪ್ರಭಾತ್ ಸಿಲ್ಕಿಗೆ ಹೋಗ್ತಾ ಇದ್ದೇವೆ. ಇಲ್ಲೇ ಹತ್ತಿರದಲ್ಲಿ ಓಲ್ಡ್ ಪ್ರಭಾತ್ ಸಿಲ್ಕ್ ಸಿಗ್ತದೆ ನೋಡಿ. ಇಲ್ಲಿ ಟರ್ನ್ ನೋಡಿ, ಇಲ್ಲಿ ಓಲ್ಡ್ ಪ್ರಭಾತ್ ಸಿಲ್ಕ್, ಇದರೊಳಗಡೆಯಿಂದ ಹೋದರೆ ಹೊಸ ಪ್ರಭಾತ್ ಸಿಲ್ಕ್ ಕೂಡ ಸಿಗ್ತದೆ. ಅಲ್ಲಿಂದ ತೆಗೆಯುವಂಥ ಡ್ರೆಸ್ ಇವತ್ತು. ಐಟೆ ಪೋಡಿತ್ತು, ಐಟೆ ಪೋಯಿರ ಹೌದಾ? ಐಟೆ ಪೋಯಿನ.
ಕಿಡ್ಸ್
Second floor.
ಹಾಂ.
ಲೇಡೀಸ್ ಫಸ್ಟಾ?
ಓ ಸೈಜ್. ಖುಷಿಯ ಡ್ರೆಸ್ ಒಂದು ಹಾಕಿ ನೋಡುವ ಅಂತ. ದಾದ. ದಾದ ಪಣೆ.
ಕೊಕ್ಕೋ ಕೋಲ.
ಬುಡ್ಚು.
ನಾವು ಬರ್ತ್ಡೇ ಒಂದಿಕ್ಕಿದೆ, ಬರ್ತ್ಡೇ ಮಾತ್ರ ಇಲ್ಲ.
ದಾದ.
ಫ್ರೂಟಿಯಾ? ಸಣ್ಣದು ಫ್ರೂಟಿ ಪ್ಯಾಕೆಟ್ ಉಂಟಾ? ಎರಡು ಪ್ಯಾಕೆಟ್.
ಟೌನಿಗೆಲ್ಲ ಹೋಗಿ ಬಂದು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೈಟ್ ಆಯಿತು. ಖುಷಿ ಮಲಗಿದ್ದು, ಸಮಿತ್ ಆಟ ಆಡ್ತಾ ಇದ್ದಾನೆ. ಹಾಗೆ ಸಮಿತನ ಅಪ್ಪ ಭಜನೆಗೆ ಹೋಗಿದ್ದಾರೆ, ನಗರ ಭಜನೆಗೆ. ಈ ಮಂತ್ 14ನೇ ತಾರೀಕಿಗೆ ಹೋಗುವಾಗ ಭಜನಾ ಮಂಗಳ ಇಲ್ಲಿ ದೇವಸ್ಥಾನದಲ್ಲಿ, ಗೌಜಿಂಟೆ 75ನೇ ವರ್ಷದ್ದು. ಅಲ್ಲಿಗೆ ಭಜನೆ ಎಲ್ಲ, ನಗರ ಭಜನೆ ಎಂಡಾಗ್ತದೆ ಹೋಗುದು. ಹಾಗೆ ಡ್ರೆಸ್ ನನಗೆ ಸಾರಿ, ಖುಷಿಗೆ ಚೋಲಿ ಟೈಪ್ ತೆಗೆದದ್ದು. ಅದು ಸ್ಟಿಚಿಂಗ್ಗೆ ಕೊಟ್ಟಿದ್ದೇವೆ, ಹಾಗಾಗಿ ಇವಾಗ ನನಗೆ ತೋರಿಸ್ಲಿಕ್ಕೆ ಆಗುದಿಲ್ಲ. ಮತ್ತೆ ಅಲ್ಲಿಂದ ವೀಡಿಯೋಸ್ ಏನು ಮಾಡಲಿಲ್ಲ. ಖುಷಿ ಹತ್ರ ಹೇಳಿದ್ದೆ ನಾನು ವೀಡಿಯೋಸ್ ಮಾಡು ಅಂತ, ಅವಳು ಮಾಡಲಿಲ್ಲ. ಮತ್ತೆ ನನಗೆ ಡ್ರೆಸ್ ನೋಡಬೇಕಲ್ಲ, ನಾನಲ್ಲ ನೋಡೋದು, ಸೆಲೆಕ್ಟ್ ಮಾಡೋದು. ಹಾಗೆ ವೀಡಿಯೋಸ್ ಏನು ತೆಗಿಲಿಕ್ಕೆ ಆಗಲಿಲ್ಲ. ಹಾಗೆ ಮತ್ತೇನಿಲ್ಲ ಅಲ್ಲ ಸಮಿತೆ? ಹಾಗೆ ನಿದ್ದೆ ಬರ್ತಾ ಉಂಟು, ಹಾಗಾಗಿ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ನೈಟ್ ಕ್ಲಾರಿಟಿ ಕೂಡ ಇಲ್ಲ. ಸೌಂಡ್. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.